ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಅಧ್ಯಯನ ಕೇಂದ್ರ ಕಲಬುರಗಿಯಲ್ಲಿನ ಪರಿಶಿಷ್ಟ ಜನರ ವಿರೋಧಿ ನಿರ್ದೇಶಕ ಬಸವರಾಜ್ ಗಾದ್ಗೆ ಅವರನ್ನ ವರ್ಗಾವಣೆ ಮಾಡಬೇಕೆಂದು ಸುದ್ದಿಗೋಷ್ಠಿಯನ್ನ ನಡೆಸಲಾಯಿತು. ಹೌದು, ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಸುನಿಲ್ ಎಸ್ ಇಟ್ಗೆ ಅವರು, ವಿಶ್ವೇಶ್ವರಯ್ಯ ತಾಂತ್ರಿಕ ಅಧ್ಯಯನ ಕೇಂದ್ರದಲ್ಲಿ ವಿಶ್ವವಿದ್ಯಾಲಯ ಅಧ್ಯಯನ ಕೇಂದ್ರ ಕಲಬುರಗಿಯಲ್ಲಿ ನಿರ್ದೇಶಕರಾಗಿ ಬಂದಿರುವ ಬಸವರಾಜ್ ಗಾದಗೆ ಸುಮಾರು ಹತ್ತು ಹನ್ನೆರಡು ವರ್ಷಗಳಿಂದ ಅದೇ ಜಾಗದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ನಮ್ಮ ರಾಜಪುರ ಬಡಾವಣೆಯಲ್ಲಿ ಅನೇಕ ಬಡ ಕುಟುಂಬಗಳಿಗೆ ಕೆಲಸ ಇಲ್ಲ. ವಿದ್ಯಾವಂತ ಮಹಿಳೆಯರು ಮತ್ತು ಪುರುಷ ಉದ್ಯೋಗವಿಲ್ಲದೆ ಬಡತನದಲ್ಲಿದ್ದಾರೆ. ಈ ಕಡೆ ಕೂಲಿ ಕೆಲಸವೂ ದಿನ ಸಿಗಲ್ಲ. ಸರ್ಕಾರ ಇಂತಹ ದೊಡ್ಡ ಇಲಾಖೆಗಳು ಪ್ರಾರಂಭ ಮಾಡಿದಾಗ ಸ್ಥಳೀಯರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೆಲಸ ತೆಗೆದುಕೊಂಡಿರುವ ಅನೇಕ ಉದಾಹರಣೆಗಳಿವೆ ಎಂದು ನಾವು ಬಸವರಾಜ್ ಗಾದಿಗೆ ಅವರು ವಹಿಸಿಕೊಂಡ ದಿನದಿಂದಲೂ ಸಹ ಸುಮಾರು ಸಲ ಮನವಿ ಮಾಡಿಕೊಂಡ್ರು ಸಹ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ಹೇಳಿದರು. Mallikarjun Changalagi, N K S T four news bureau, Kalaburagi.
Sir ನಮಸ್ಕಾರ ಸರ್. ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಮಾಡೋ ಉದ್ದೇಶ ಏನಂದ್ರೆ, ವಿಶ್ವೇಶ್ವರಯ್ಯ ಟೆಕ್ನಿಕಲ್ ಯೂನಿವರ್ಸಿಟಿ ಅಧ್ಯಯನ ಕೇಂದ್ರ ಕಲಬುರಗಿ ಏನದ, ಇಲ್ಲಿ ಬಸವರಾಜ ಗಾದಗೆ ಅಂತಕ್ಕಂಥವ್ರೊಬ್ರು ಡೈರೆಕ್ಟರ್ ಬಂದಾರ. ಅವ್ರು ಬಂದು ಹತ್ತೇನಾರು ವರ್ಷ ಆಯ್ತು ಒಂದೇ ಕಡೆಗಾರ. ಅವರು ಈ ಕೆಲವೊಂದು ಕಡೆಗೆ ಅಧಿಕಾರಿಗಳಿಗೆ ಎರಡೆಲ್ಲ ಮೂರು ವರ್ಷ ಇಡ್ತಾರ, ಇವ್ರಿಗೆ ಹತ್ತು ಹನ್ನೆರಡು ವರ್ಷ ಹೆಂಗ್ ಇಟ್ರ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಅದ. ಅದಕ್ಕೆ ಮಾನ್ಯ ಉಸ್ತುವಾರಿ ಸಚಿವರು ಈ ಒಂದು ಗಮನಕ್ಕೆ ತರಬೇಕು, ಒಂದು ಇದ್ರ ಬಗ್ಗೆ ಒಂದು ಗಮನ ಹರಿಸ್ಬೇಕು. ಅದು ಅಲ್ಲದೆ ನಾವು ಸ್ಥಳೀಯರಾಗಿ ರಾಜಪುರದ ಬಡವರು ಭಾಳಾರ, ನಮ್ಮಲ್ಲಿ ಗೌಂಡ್ರ ಕಡೆ ಕೆಲ್ಸಕ್ಕೆ ಹೋಗ್ತಾರ, ಇಲ್ಲಾಂದ್ರೆ ಮನೆ ಕೆಲ್ಸಕ್ಕೆ ಹೋಗ್ತಾರ ಹೆಣ್ಮಕ್ಳು ಮತ್ತು ಗಂಡಸ್ ಮಕ್ಕಳು. ಭಾಳ ಮಂದಿ ಕೆಲಸ ಇಲ್ಲ ರಾಜಪುರದವರು. ಮಕ್ಕಳಿಗೆ ಸಾಲಿ ಕಲ್ಸಲಕ್ ಆಗಲ್ಲ, ಅಷ್ಟೊಂದು ಬಡತನದಾಗ ನಮ್ಮ ಏರಿಯಾದ. ಅದು ಬಿಟ್ಟು ನಾವು ಒಂದ್ ಹತ್ತು ಸಲ ಹೋಗಿದ್ದೆವು ಬಸವರಾಜ ಗಾದಗೆ ಸರ್, ನೀವು ಕ್ಯಾಂಪಸ್ನ್ಯಾಗ ನಮ್ಮಲ್ಲಿ ಡಿ ಗ್ರೂಪ್ ಏನವ ಹೌಸ್ ಕೀಪಿಂಗ್ ಅವಂತವೆಲ್ಲ ತೋರಿ ಸರ್, ನಮ್ಮಲ್ಲಿ ಬಡವರು ಭಾಳ ಅಂತಂದಾಗ, ಇಲ್ಲ ಯೂನಿವರ್ಸಿಟಿ ವಿ ಸಿಗೆ ಭೇಟಿ ಆಗ್ಬೇಕು, ನೀವು ಬೆಳಗಾವಿ ಯೂನಿವರ್ಸಿಟಿಗೆ ಭೇಟಿ ಆಗ್ಬೇಕು, ಅಲ್ಲಿಂದೇ ಬರ್ಬೇಕು ನಮ್ಗೆ ಅಂತ ಹೇಳಿದಾರ. ಈಗ ಭಾಳ ಒಂದು ಒಂದು ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತು ಸಲ ನೂರು ಸಲ ಹೋಗಿದ್ದೇವೆ ನಾವು. ಆದ್ರೆ ಬಿ ಬಸವರಾಜ ಗಾದಗೆ ಅವರು ನಮ್ಗೆ ರೆಸ್ಪಾನ್ಸ್ ಮಾಡಿಲ್ಲ. ಆದ್ರೆ ಕೆಲವು ವರ್ಷ ಒಂದು ವರ್ಷ ಆಯ್ತು, ಒಂದ್ ವರ್ಷದಾಗ ಒಬ್ರಿಗೆ ತೊಗೊಂಡಾರ, ಯಾರು ಉಮೇಶ್ ಜಾಧವ್ ಮಾಜಿ ಎಂ ಪಿ ಡ್ರೈವರ್ ತೊಗೊಂಡಾರ. ಅದಾದ್ಮ್ಯಾಗ ಒಬ್ರು ನಂದು ಅಂತಕ್ಕಂಥ ಒಬ್ರು ಆಟೋ ಡ್ರೈವರ್ ಹೆಂಡತಿ ತೊಗೊಂಡಾರ. ಮೊನ್ನೆ ರೀಸೆಂಟ್ಲಿ ಒಂದನೇ ತಾರೀಕು ಏಳನೇ ತಿಂಗಳ ಇಪ್ಪತ್ನಾಲ್ಕರದಾಗ ಏಳು ಮಂದಿ ತೊಗೊಂಡಾರ. ಅದ್ರಾಗ ನಾಲ್ಕು ಮಂದಿ ಒಬ್ರದೇ ಒಬ್ಬ ಸ್ವಾಮಿ ಅಂತನ. ಆ ಸ್ವಾಮಿ ಅಲ್ಲಿ ಏನೋ ಅಂದ್ರ ಗಾಡಿ ಕೆಲಸ ಮಾಡ್ತಾನ ಸ್ವಾಮಿ, ಹೋಮ್ ಗಾರ್ಡ್ ಕೆಲಸ ಮಾಡೋ ಸ್ವಾಮಿದ ಫ್ಯಾಮಿಲಿದಾಗೆ ಐದು ಆರು ಏಳು ಮಂದಿಗೆ ತೊಗೊಂಡಾರ. ಯಾವ ರೀತಿ ತೊಗೊಂಡ್ರಿ ಸರ್? ನಾವು ಬಡವ್ರಿಗೆ ತೋರಿ, ಎಸ್ ಸಿ ಎಸ್ ಟಿ ಅದ್ರಾಗ ಯಾವುದೇ ಒಂದು ಹೊರಗುತ್ತಿಗೆ ತೋರಿ, ನೀವು ಏಜೆನ್ಸಿ ಪ್ರಕಾರ ತೋರಿ, ಒಂದು ಕಾಸ್ಟ್ ಮ್ಯಾಗ್ರೆ ತಗೋಬೇಕು, ಬಡವರಿಗೆ ತಗೋಬೇಕಂತದ. ಆದ್ರೆ ಇದು ಸ್ವಾಮಿ ಒಂದೇ ಮನ್ಯಾಗ ಒಂದೇ ಕಾಸ್ಟ್ನ್ಯಾಗ ಸ್ವಾಮಿ ಏಳು ಮಂದಿ ಹೆಂಗ್ ತೊಂದನ, ಅದು ನಮಗ್ ಒಂದು ಒಂಥರ ಅನ್ಸ್ಲತ್ತದ. ಯಾಕಂದ್ರೆ ಇಲ್ಲಿ ತಾರತಮ್ಯ ಮಾಡ್ತಾರ, ಇಲ್ಲಿ ಕಾಸ್ಟಜೆ ಮಾಡ್ತಾರ ಅಂತಕ್ಕಂಥದ್ದು ಗೊತ್ತಾಗ್ತದ. ಅಲ್ಲಿ ವಿಶ್ವೇಶ್ವರಯ್ಯ ಟೆಕ್ನಿಕಲ್ ಯೂನಿವರ್ಸಿಟಿ ಏನದ ಅಧ್ಯಯನ ಕೇಂದ್ರದಾಗ ಟೆಕ್ನಿಕಲ್ ಅಂತೇಳಿ ಒಬ್ರು ಯಾರು ನವಲೆ ಅಂತಾರ, ನವಲೆ ಮತ್ ಇವ್ರು ಸ್ವಾಮಿ ಹೋಮ್ಗಾರ್ಡ್ ಸ್ವಾಮಿ, ಇವ್ರಿಬ್ರು ಕೂಡಿ ಗಾದಿಗೆ ಇವರು ಜೊತೆ ಸೇರಿ ಏನ್ ಮಾಡ್ಬೇಕು ಎಲ್ಲ ಮಾಡತಾರ. ಅಲ್ಲಿ ಬಡವ್ರಿಗೆ ಕೆಲಸ ಇಲ್ಲ. ಮತ್ ಎಸ್ ಸಿ ಎಸ್ ಟಿ ನೌಕರರಿಗೆ ಏನದ ಕೆಳವರ್ಗದ ನೌಕರರಿಗೆ ಇವ್ರು ಹರಾಸ್ಮೆಂಟ್ ಕೊಡ್ಲತ್ತಾರ. ಒಂಥರ ಮನುವಾದ ಮನುವಾದ ತರ ಮತ್ ದಬ್ಬಾಳಿಕೆ ತರ ಮಾಡ್ಲತ್ತಾರ. ಅಂದ್ರೇನು ಗೌಡಿಕೆ ಲೆಕ್ಕ ಮಾಡ್ತಾರ ಗಾದಿಗೆ ಅವರು. ಅದಕ್ಕೆ ಅಲ್ಲಿಂದ ದಯವಿಟ್ಟು ಈ ಉಸ್ತುವಾರಿ ಸಚಿವರು ಪ್ರಿಯಾಂಕ್ ಖರ್ಗೆ ಸಾಹೇಬರು ಮತ್ತು ಎಂ ಸಿ ಸುಧಾಕರ್ ಸಾಹೇಬರು, ಉನ್ನತ ಶಿಕ್ಷಣ ಸಚಿವರು, ಈ ಬಸವರಾಜ್ ಗಾದಗೆ ಅಂತಕ್ಕವ್ರಿಗೆ ಹತ್ತೆರಡು ವರ್ಷ ಯಾಕಿಟ್ರು ಸರ್? ಇವ್ರಿಗೆ ವರ್ಗಾವಣೆ ಯಾಕೆ ಮಾಡ್ತಾ ಇಲ್ಲ? ಏನ್ ಉದ್ದೇಶ ಅದ? ಮತ್ತೆ ನೀವು ಕಾಂಗ್ರೆಸ್ ಸರ್ಕಾರ ಬರ್ಬೇಕಾದ್ರ ಖರ್ಗೆ ಸಾಹೇಬ್ರೆ, ಪ್ರಿಯಾಂಕ್ ಸಾಹೇಬ್ರೆ ಮತ್ತು ಸಿದ್ದರಾಮಯ್ಯ ಸಾಹೇಬ್ರೆ, ನಾವು ಬಡವ್ರ ಪರವಾಗಿ ಅಂತ ಹೇಳ್ತಿದ್ರಿ, ಎಲ್ಲ ಜನರ ಪರವಾಗಿ ಅಂತ ಹೇಳ್ತೀರಿ. ಈಗ ಸರ್ಕಾರ ಬಂದದ ನಿಮ್ದು, ಸರ್ಕಾರ ಬಂದಾಗ ಬಡವರು ಆ ಕಷ್ಟಗಳೇ ಆಲೋಚನೆ ಆಲೋಚನೆ ಇರಲ್ಲ. ಇದನ್ನು ಏನೇ ಹೇಳಿದ್ರೆ ನಮ್ಗೆ ಗೊತ್ತದೇ ಇಲ್ಲ ಅಂತಕ್ಕಂಥದ್ದು ಒಂದು ಭ್ರಮೆದಾಗಿದ್ರಿ ನೀವು. ಅದಕ್ಕೆ ದಯವಿಟ್ಟು ಈ ಕಡೆ ಒಂದು ಸ್ವಲ್ಪ ಗಮನ ಹರಿಸಿ. ವಿಶ್ವೇಶ್ವರಯ್ಯ ಟೆಕ್ನಿಕಲ್ ಯೂನಿವರ್ಸಿಟಿ ಅಧ್ಯಯನ ಕೇಂದ್ರ ಗುಲ್ಬರ್ಗಾದಾಗ ಏನದ ಭ್ರಷ್ಟಾಚಾರ ಭಾಳ ಆಗ್ತದ. ಮತ್ತು ಈ ನೌಕರಿ ತಗೋಬೇಕಲ್ಲ, ಸ್ಥಳೀಯರಿಗೆ ನೌಕರಿ ತಗೊಂಡಿಲ್ಲ, ಎರಡು ಲಕ್ಷ ರೂಪಾಯಿ ತೊಂದ್ರ ಅಂತಕ್ಕಂಥ ಒಂದು ಮಾಹಿತಿ ಇದೆ ನನ್ನ ಬಲ್ಲಿ. ಅಂದ್ರೇನು ಆಮ್ಯಾಗ ಮುಂದೆ ನೆಕ್ಸ್ಟ್ ನಿಮಗೂ ಗೊತ್ತಾಗ್ತದ. ಅದಕ್ಕೆ ಅಂತ ಒಂದು ಎರಡು ಲಕ್ಷ ರೂಪಾಯಿ ಕೊಟ್ಟು ಔಟ್ ಸ್ಕೀಪಿಂಗ್ ಡಿ ಗ್ರೂಪ್ ಕೆಲ್ಸಕ್ಕೆ ಹೊರ ಗುತ್ತಿಗೆ ಹೋಗ್ಲಕ್ಕ ಎಲ್ಲಿ ಆಗ್ತದೆ ನಮ್ಮ ಬಡವ್ರ ಜನರಿಗೆ? ಯಾರು ರೊಕ್ಕ ಕೊಟ್ರಿಗೆ ಮಾತ್ರ ಸೇರಿಸ್ಕೊಳ್ತಾರ ಅಂತಕ್ಕಂಥದ್ದು. ಅದಕ್ಕಾಗಿ ತಡೆ ಹಿಡಿಬೇಕು. ಆದಷ್ಟು ಬೇಗ ಇನ್ಚಾರ್ಜ್ ಮಿನಿಸ್ಟರ್, ಉಸ್ತುವಾರಿ ಸಚಿವರು ಖರ್ಗೆ ಸಾಹೇಬರು, ಪ್ರಿಯಾಂಕ್ ಖರ್ಗೆ ಸಾಹೇಬರು ಇವರನ್ನ ವರ್ಗಾವಣೆ ಮಾಡಬೇಕು ಮತ್ತು ಇವ್ರ ಬಗ್ಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು, ತನಿಖೆ ಮಾಡಿಸಬೇಕು ಅಂತ ಹೇಳಿ ತಮ್ಮ ಮಾಧ್ಯಮ ಮುಖಾಂತರ ನಾವೆಲ್ಲ ವಿನಂತಿ ಮಾಡ್ತೀವಿ.
ಸರ್, ಹತ್ತೆರಡು ವರ್ಷ ಅವರಿಗೆ ಯಾವ ರೀತಿಲಿ ಇಟ್ಕೊಂಡ್ರೆ ಸರ್?
ಅದೇ ಸರ್ ನಮಗೆ ಗೊತ್ತಾಗ್ತಾ ಇಲ್ಲ ಸರ್.
ಯಾವ್ದಾದ್ರು
ಅವ್ರು ಬಂದು ಹತ್ತೆರಡು ವರ್ಷ ಆಯ್ತು, ಯಾಕೆ ಒಂದೇ ಜಾಗದಾಗ ಒಬ್ಬರಿಗೆ ಇಟ್ಕೊಂಡ್ರು?
ಹ್ಮ್
ಇವ್ರದೇನು ಸ್ವಂತ ಈ ಒಂದು ಸೊಸೈಟಿನ ಇದು?
ಹ್ಮ್ ಹ್ಮ್
Visvesvaraya technical university Gadge technical university ಆಗ್ಬಿಟ್ಟದ ಇದು. ಯಾಕ ಹೌದಲ್ಲ? ಬೇರೆ ಒಂದು ಅವೇನು ಸೆಟ್ಲ್ ಸೊಸೈಟಿ ಇತ್ತಂದ್ರೆ ಇರ್ಬೋದು. ಇವ್ರು ಸೊಸೈಟಿನಾಗ ಇದು ಎಸ್ ಕೆ ಸೊಸೈಟಿನಾಗೆ ಮೂರು ವರ್ಷ ಆದ್ಮೇಲೆ ಪದ ಎಲೆಕ್ಷನ್ ಆಗ್ತದ, ತೆಗಿತಾರ.
ಹ್ಮ್ ಹ್ಮ್
ಇವ್ರು ಹತ್ತೆರಡು ವರ್ಷ ಒಂದೇ ಜಾಗದಾಗ ಹೆಂಗಾರ ಯಾಲ್ಲಿ ಯಾವ ಪ್ರಭಾವ ಬಳಸ್ಲತ್ತಾರ ಅಂತಕ್ಕಂಥದ್ದು ಒಂದು ಹೇಳಿ ಪ್ರಿಯಾಂಕ್ ಸಾಹೇಬ್ರ ಇದಕ್ಕೆ ಉತ್ತರ ಕೊಡಬೇಕು. ಮತ್ತೆ ಎಂ ಸಿ ಸುಧಾಕರ್ ಸಾಹೇಬ್ರ ಇದಕ್ಕೆ ಈ ಕಡೆ ಗಮನ ಕೊಟ್ಟು ಆದಷ್ಟು ಬೇಗ ಇಲ್ಲಿ ಏನು ಭ್ರಷ್ಟಾಚಾರ ನಡೆದದ ಅಲ್ಲಿ ಸ್ವಲ್ಪ ಕೂಲಂಕುಷವಾಗಿ ತನಿಖೆ ಮಾಡಿ ಆದಷ್ಟು ಇವರು ಬಸವರಾಜ್ ಗಾದಗೆ ಅಂತಕ್ಕಂಥವ್ರನ್ನ ವರ್ಗಾವಣೆ ಮಾಡಿಕೆ ಈ ಒಂದು ಪುಣ್ಯ ಕಟ್ಕೊಳ್ರಿ. ಮತ್ತು ಸ್ಥಳೀಯರು ನಮ್ಮ ರಾಜಪುರದವರಿಗೆ ಆಲ್ರೆಡಿ ಏನು ಬಡವರ ಸ್ವಲ್ಪ ನೀವು ಕೆಲ ಕೆಲಸಕ್ಕೆ ತೊಗೊಂಡ್ರೆ ನಮಗೆ ಉಪಯೋಗ ಆಗ್ತದ ಅಂತಕ್ಕಂಥದ್ದನ್ನು ಬೇಡಿಕೆ ಇಡ್ತೈತಿ ಸರ್.
ಸರ್. ಮಾಡಿಲ್ಲ ಅಂದ್ರೆ ತಾವ್ ಏನ್ ಮಾಡ್ಲಕ್ ಬಯಸ್ತೀರಿ ಸರ್?
ಮುಂದಿನ ಉದ್ದ ಒಂದದ ಮಾಡಿಲ್ಲ ಅಂತಂದ್ರ ಈ ಒಂದು ಏನು ಭ್ರಷ್ಟ ಕಾನೂನು ಬಾಹಿರ ತೊಂದ್ರೆ ಕೆಲ್ಸಕ್ಕೆ ಆ ಒಂದು ಕೆಲಸದ ನೋಡಕ್ಕೆ ಕಾಪಿ ತಗೊಂಡು ಒಂದೇ ಮನೆಯಾಗೆ ಐದಾರು ಮಂದಿಗೆ ತೊಗೊಂಡು ಮತ್ತೆ ಹ್ಯಾಂಗ್ ತೊಂದ್ರಿ ಅಂತ ಹೇಳಿ ನಾವು ಮುಂದಿನ ಒಂದು ಏನು ಮಾಡ್ಬೇಕು, ಹೆಜ್ಜೆ ಇಡಬೇಕು ಮತ್ತು ಹೋರಾಟ ಮಾಡ್ಬೇಕಂತಕ್ಕಂಥದ್ದು ನಾವು ಸಮಾಜದಲ್ಲಿ ಮತ್ತು ನಮ್ಮ ಸಂಘ ಅಂಬೇಡ್ಕರ್ ಸಂಘದ ವತಿಯಿಂದ ಅಲ್ಲಿಂದ ಪ್ರಮುಖರ ವತಿಯಿಂದ ನೋಡಿ ಮುಂದಿನ ಹೆಜ್ಜೆ ಇಡ್ತೀವಿ ಅಂತೇಳಿ ತಮ್ಮ ಮೂಲಕ ಹೇಳಕ್ ಇಷ್ಟಪಡ್ತೀನಿ
ತಮ್ಮ ಹೆಸರು ಸರ್?
ಸರ್ ಗುತ್ತಿ ಗುತ್ತಿಗೆ ಆಧಾರ ಮೇಲೆ ತೊಗೋಬೇಕಾಗಿತ್ತಂದ್ರೆ ಅದಕ್ಕೊಂದು ಸರ್ ರೂಲ್ಸ್ ಏನು ಇರ್ಬೇಕಲ್ಲ ಅದಕ್ಕೆ ಅದು.
ಸರ್. ಗುತ್ತಿಗೆ ಸರ್ ಏನೇ ರೂಲ್ಸ್ ಇದ್ರಿ ಬಿ ಒಂದು ಸಂಬಂಧ ಒಂದೇ ಕಾಸ್ಟಿಗೆ ತಗೋಬೇಕಂತಿಲ್ಲ. ಯಾವುದೇ ಗುತ್ತಿಗೆ ಆದ್ರೆ ತಗೋಬೇಕಂದ್ರೆ ಬಿ ಒಂದು ಏಜೆನ್ಸಿ ಪ್ರಕಾರ ತಗೋಬೇಕಾದ್ರೆ ಬಿ ಒಂದು ಎಲ್ಲರ ಒಂದೊಂದು ಜಾತಿ ತಗೋಬೇಕಂತ ಹೈಕೋರ್ಟ್ ಹೇಳಿದ ಮೊನ್ನೆ ಒಂದು ಸರ್ಕಾರ
ಹಾಂ ಹಾಂ
ಗ್ಯಾಜೆಟ್ ಪ್ರಕಾರ
ಆರ್ಡರ್ ಸರ್ಕಾರ ಆರ್ಡರ್ ಬಿ ಅದ.
ಆಯ್ತು ಆಯ್ತು.
ಹೊರ ಗುತ್ತಿಗೆ ತೊಂದ್ರೆ ಬಿ ನೀವು ಏಜೆನ್ಸಿ ಪ್ರಕಾರ ತೊಂದ್ರೆ ಬಿ ಎಲ್ಲ ಒಂದು ಜಾತಿಗೆ ತಗೋಬೇಕಂತದ.
ಹಾಂ ಹಾಂ
ಇವ್ರು ಒಂದೇ ಜಾತಿಗೆ ಏಳು ಮಂದಿಗೆ ತೊಂದ್ರ, ಬಟ್ ಅಲ್ಲಿ ಗಾರ್ಡ್ ಮಾಡ್ತಕ್ಕಂಥ ಮನೆಗೆ ತೊಂದ್ರ ಒಬ್ಬ ಹಾ ಪಾರ್ಸಿಟಿ ಮಾಡ್ತಾರ ಗಾದಿಗೆ ಸಾಹೇಬ್ರು.
ಕಾಸ್ಟ್ ಬೇಸ್ ಮಾಡ್ತಾ ಇದ್ದಾರೆ. ಹ್ಞೂ
ಮತ್ತೆ ಹ್ಯಾಂಗ್ ಮಾಡ್ತ ಒಬ್ಬ ಹೋಮ್ ಗಾರ್ಡ್ ಅವ ಗಾರ್ಡ ಮೇಂಟೈನ್ ಮಾಡ್ತಾನೆ, ಇಡೀ ಯೂನಿವರ್ಸಿಟಿ ಟೆಕ್ನಿಕಲ್ ಯೂನಿವರ್ಸಿಟಿ ಅಧ್ಯಯನ ಕೇಂದ್ರ ಮೇಂಟೈನ್ ಮಾಡ್ತಾನ,
ಮೇಂಟೈನ್.
ಆಯ್ತು ಸರಿ.
ನವಲೆ ಮೇಂಟೈನ್ ಮಾಡ್ತಾನ. ಇವ್ರು ಮೂವರು ಸೇರಿ ಅಲ್ಲಿ ಎಷ್ಟು ಇದು ಮಾಡ್ತಾರ ಅಂದ್ರೆ ಹರಾಸ್ಮೆಂಟ್ ಎಸ್ ಸಿ ಎಸ್ ಟಿ ಜನಕ್ಕೆ ಭಾಳ ಹರಾಸ್ಮೆಂಟ್ ಅದ. ಅವ್ರು ಯಾರು ಹೆಣ್ಮಕ್ಳು ಹೇಳ್ಕೊತಲ್ಲ ಪಾಪ ಅವ್ರು, ಇಷ್ಟದ ನಮ್ಗೆ ನೌಕರಿ ತೆಗಿತಾರ ಅಂತಾರ, ನಮ್ಗೆ ಹೇಳಿದ್ರೆ ನೌಕರಿ ತೆಗಿತಾರೆ ಅಣ್ಣ ಅಂತಾರ.
ಓಕೆ ಓಕೆ.
ಅದಕ್ಕಾಗಿ ದಯವಿಟ್ಟು ತಮ್ಮ ಮಾಧ್ಯಮ ಮುಖಾಂತರ ವಿನಂತಿ ಮಾಡ್ಕೋತೀನಿ ಮಾನ್ಯ ಉಸ್ತುವಾರಿ ಸಚಿವರಿಗೆ ಮತ್ತು ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಎಂ ಸಿ ಸುಧಾಕರ್ ಸಾಹೇಬರು ಈ ಕಡೆ ಒಂದು ಗಮನ ಹರಿಸಬೇಕು, ಬಡವರಿಗೆ ಒಂದು ಸ್ವಲ್ಪ ನ್ಯಾಯ ಕೊಡಿಸ್ಬೇಕಂತೇಳಿ ತಮ್ಮ ಮಾಧ್ಯಮ ಮುಖಾಂತರ ವಿನಂತಿ ಮಾಡ್ಕೊಳ್ತೀನಿ.
ತಮ್ಮ ಹೆಸರು ರೀ?
ನಮಸ್ಕಾರ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಸುನೀಲ್ ಡಿಗ್ಗಿ ಸರ್, ಮಾಜಿ ಅಧ್ಯಕ್ಷ ಅಂಬೇಡ್ಕರ್ ತರುಣ ಸಂಘ ರಾಜಾಪುರ.